ನಮಸ್ಕಾರ ಸ್ನೇಹಿತರೆ, ನಿಮ್ಮ ರಾಶಿ ರಹಸ್ಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಚರ್ಚಿಸೋದು ಕಟಕ ರಾಶಿ ಸೆಪ್ಟೆಂಬರ್ ಮಾಸ ಭವಿಷ್ಯ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ವಿವರವಾಗಿ ತಿಳಿಸುತ್ತೇನೆ. ಯಾವ ಗ್ರಹ ಯಾವ ಸ್ಥಾನದಲ್ಲಿದೆ, ಅದರಿಂದ ನಿಮ್ಮ ಜೀವನದಲ್ಲಿ ಏನೆಲ್ಲ ಪರಿಣಾಮ ಬರುತ್ತದೆ, ಯಾವ ದಿನಗಳು ಶುಭ, ಯಾವ ದಿನಗಳಲ್ಲಿ ಎಚ್ಚರಿಕೆ ಅಗತ್ಯ, ಪ್ರೀತಿ, ಕುಟುಂಬ, ಉದ್ಯೋಗ, ವ್ಯವಹಾರ, ಹಣಕಾಸು, ಆರೋಗ್ಯ ಎಲ್ಲದರ ಕುರಿತು ಸ್ಪಷ್ಟ ಮಾಹಿತಿ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಏಕೆಂದರೆ ಪ್ರತಿಯೊಂದು ಮಾಹಿತಿಯು ನಿಮ್ಮ ಜೀವನದಲ್ಲಿ ಉಪಯುಕ್ತವಾಗಲಿದೆ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ರಾಶಿ ರಹಸ್ಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕಟಕ ರಾಶಿ ಅಂದರೆ ನೀರಿನ ತತ್ವಕ್ಕೆ ಸೇರಿದ ರಾಶಿ. ಇದರ ಸ್ವಾಮಿ ಚಂದ್ರ. ಚಂದ್ರನು ಮನಸ್ಸಿನ ಪ್ರತಿನಿಧಿ. ಆದ್ದರಿಂದ ಕಟಕ ರಾಶಿಯವರ ಮನಸ್ಸು ಕೆಲವೊಮ್ಮೆ ಶಾಂತ, ಕೆಲವೊಮ್ಮೆ ಚಂಚಲವಾಗಿರುತ್ತದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಚಂದ್ರನೊಂದಿಗೆ ಬರುವ ಇತರೆ ಗ್ರಹಗಳ ಸ್ಥಾನ ಬದಲಾವಣೆಗಳು ನಿಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುತ್ತವೆ. ಚಂದ್ರನು ಒಂದನೇ ಭವನದಲ್ಲಿ ಸಂಚಾರ ಮಾಡುವುದರಿಂದ ಮನಸ್ಸು ಕೆಲವೊಮ್ಮೆ ಅಶಾಂತಿಯಾಗಬಹುದು. ಆದರೆ ತೀರ್ಮಾನಗಳನ್ನ ಶಾಂತಿಯುತವಾಗಿ ತೆಗೆದುಕೊಳ್ಳುವುದರಿಂದ ಲಾಭ. ಸೂರ್ಯನು ಎರಡನೇ ಭವನದಲ್ಲಿ ಇರುವುದರಿಂದ ಧನಾಗಮನ ಉಂಟಾಗುತ್ತದೆ. ಮಾತಿನ ಪ್ರಭಾವ ಹೆಚ್ಚುತ್ತದೆ. ಬುಧನು ಮೂರನೇ ಭವನದಲ್ಲಿ ಇದ್ದುದರಿಂದ ಸಂವಹನ ಶಕ್ತಿ ಬಲವಾಗುತ್ತದೆ. ಬರವಣಿಗೆ, ಮಾತು, ಪ್ರಚಾರ, ಮೀಡಿಯಾ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆ. ಶುಕ್ರನು ನಾಲ್ಕನೇ ಭವನದಲ್ಲಿ ಇರುವುದರಿಂದ ಕುಟುಂಬದಲ್ಲಿ ಸಂತೋಷ, ವಾಹನ, ಮನೆ ಸಂಬಂಧಿಸಿದ ಲಾಭ. ಮಂಗಳನು ಐದನೇ ಭವನದಲ್ಲಿ ಇರುವುದರಿಂದ ವಿದ್ಯಾಭ್ಯಾಸ, ಪ್ರೀತಿ ವಿಷಯದಲ್ಲಿ ತೀವ್ರತೆ ಕಾಣಬಹುದು. ಗುರು ಬೃಹಸ್ಪತಿ ಒಂಬತ್ತನೇ ಭವನದಲ್ಲಿ ಇರುವುದರಿಂದ ಭಾಗ್ಯೋದಯ, ಧಾರ್ಮಿಕ ಕಾರ್ಯ, ಹಿರಿಯರಿಂದ ಸಹಾಯ. ಶನಿ ಎಂಟನೇ ಭವನದಲ್ಲಿ ಸಂಚರಿಸುತ್ತಿರುವುದರಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತ, ಕೆಲಸಗಳಲ್ಲಿ ವಿಳಂಬ. ರಾಹು ಹತ್ತನೇ ಭವನದಲ್ಲಿ ಇರುವುದರಿಂದ ವೃತ್ತಿ ಜೀವನದಲ್ಲಿ ಏರಿಳಿತ, ಹೊಸ ಪ್ರಯತ್ನಗಳಲ್ಲಿ ಜಾಗ್ರತೆ ಅಗತ್ಯ. ಕೇತು ನಾಲ್ಕನೇ ಭವನದಲ್ಲಿ ಇದ್ದುದರಿಂದ ಮನೆಮಂದಿಯವರಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು. ಇಂತಹ ಗ್ರಹಸ್ಥಿತಿ ಕಟಕ ರಾಶಿಯವರಿಗೆ ಮಿಶ್ರ ಫಲಿತಾಂಶ ನೀಡಲಿದೆ. ಉದ್ಯೋಗ ಮತ್ತು ವೃತ್ತಿ. ಸರ್ಕಾರಿ ನೌಕರರು ಹಿರಿಯರಿಂದ ಬೆಂಬಲ ದೊರಕುತ್ತದೆ. ಪ್ರೋತ್ಸಾಹ, ವರ್ಗಾವಣೆ, ಬಡ್ತಿ ಸಂಬಂಧಿಸಿದ ವಿಚಾರಗಳಲ್ಲಿ ಶುಭ ಫಲ. ಖಾಸಗಿ ಉದ್ಯೋಗಿಗಳು ಕೆಲಸದ ಒತ್ತಡ ಹೆಚ್ಚಾದರೂ ನಿಮ್ಮ ಪ್ರತಿಭೆಯಿಂದ ಮೆಚ್ಚುಗೆ. ಹೊಸ ಪ್ರಾಜೆಕ್ಟ್, ಫಾರಿನ್ ಕ್ಲೈಂಟ್ ಚಾನ್ಸ್ ಸಿಗಬಹುದು. ಸ್ವಂತ ವ್ಯವಹಾರಿಗಳು ಹೊಸ ವ್ಯವಹಾರದಲ್ಲಿ ತುರ್ತು ನಿರ್ಧಾರ ಬೇಡ. ಹಳೆಯ ಗ್ರಾಹಕರೊಂದಿಗೆ ಸಂಬಂಧ ಬಲಪಡಿಸಿ. ಹೊಸ ಹೂಡಿಕೆಯಲ್ಲಿ ಎಚ್ಚರಿಕೆ ಅಗತ್ಯ. ಕಾಮಗಾರಿ, ಕಾರ್ಮಿಕ ವರ್ಗ ಈ ತಿಂಗಳು ಕೆಲಸದ ಅವಕಾಶಗಳು ಹೆಚ್ಚಾಗುತ್ತದೆ. ಆದಾಯ ನಿಧಾನವಾಗಿ ಹೆಚ್ಚುವುದು. ಷೇರು ಮಾರುಕಟ್ಟೆ ಮತ್ತು ರಿಯಲ್ ಎಸ್ಟೇಟ್. ಷೇರು ಮಾರುಕಟ್ಟೆ ಚಿಕ್ಕ ಅವಧಿಯ ಹೂಡಿಕೆಯಲ್ಲಿ ಎಚ್ಚರಿಕೆ.
ಲಾಂಗ್ ಟರ್ಮ್ ಹೂಡಿಕೆ, ಗೋಲ್ಡ್, I T, pharma stocks ಉತ್ತಮ ಫಲ ನೀಡಲಿದೆ. ರಿಯಲ್ ಎಸ್ಟೇಟ್, ಮನೆ, ಜಮೀನು ಖರೀದಿ ಮಾರಾಟದಲ್ಲಿ ಶುಭ ಸಮಯ. ಬಾಡಿಗೆ ಮನೆ ವಿಷಯದಲ್ಲಿ ಸಹ ಸಕಾರಾತ್ಮಕ ಬೆಳವಣಿಗೆ. ಪ್ರೀತಿ, ಮದುವೆ ಮತ್ತು ಕುಟುಂಬ. ಅವಿವಾಹಿತರು ಹೊಸ ಪರಿಚಯದಿಂದ ಪ್ರೀತಿ ಹುಟ್ಟಬಹುದು. ಕೆಲವರ ಜೀವನದಲ್ಲಿ ಮದುವೆಯ ಮಾತುಕತೆ ಪ್ರಾರಂಭ. ವಿವಾಹಿತರು ಸಂಗಾತಿಯ ಬೆಂಬಲ ದೊರೆಯುತ್ತದೆ. ಆದರೆ ಚಿಕ್ಕ ವಿಷಯದಲ್ಲಿ ಜಗಳಾಗಬಾರದು. ಕುಟುಂಬ ಮನೆಮಂದಿಯರೊಂದಿಗೆ ಸಂಬಂಧ ಬಲಪಡಿಸಿಕೊಳ್ಳಿ. ಪೋಷಕರ ಆರೋಗ್ಯದ ಕಡೆ ಗಮನ. ಆರೋಗ್ಯ: ಸೆಪ್ಟೆಂಬರ್ನಲ್ಲಿ ಜೀರ್ಣಕ್ರಿಯೆ, ಹೊಟ್ಟೆನೋವು, ರಕ್ತದೊತ್ತಡ ಸಮಸ್ಯೆ ಕಾಡಬಹುದು. ವ್ಯಾಯಾಮ, ಯೋಗ, ಪ್ರಾಣಾಯಾಮ ಮಾಡಿದರೆ ಉತ್ತಮ. ಹಿರಿಯರು ಸಂಧಿವಾತ್, ಬೆನ್ನುನೋವು ಬಗ್ಗೆ ಎಚ್ಚರಿಕೆ. ಧನ ಮತ್ತು ಲಾಭ, ಆದಾಯ ನಿಧಾನವಾಗಿ ಹೆಚ್ಚುತ್ತದೆ. ಹಳೆಯ ಸಾಲ ತೀರಸಲು ಅವಕಾಶ ಸಿಗಬಹುದು. ಅತಿಯಾಗಿ ಖರ್ಚು ಮಾಡದಿರಿ. ಹಣ ಉಳಿಸುವ ಅಭ್ಯಾಸ ಬೆಳೆಸಿಕೊಳ್ಳಿ. ಶುಭ ದಿನಗಳು ಐದು, ಒಂಬತ್ತು, ಹದಿನಾಲ್ಕು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತೇಳು. ಅಶುಭ ದಿನಗಳು ಏಳು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೈದು, ಇಪ್ಪತ್ತೊಂಬತ್ತು. ಶುಭ ಬಣ್ಣಗಳು ಹಸಿರು, ಬಿಳಿ, ನೀಲಿ. ಅಶುಭ ಬಣ್ಣಗಳು ಕಪ್ಪು, ಬೂದು. ಪರಿಹಾರಗಳು: ಪ್ರತಿದಿನ ಚಂದ್ರದೇವರಿಗೆ ನೀರು ಅರ್ಪಿಸಿ. ಅನ್ನದಾನ, ಹಾಲುದಾನ, ಬಿಳಿ ಬಟ್ಟೆ ದಾನ ಮಾಡಿದರೆ ಮನಶಾಂತಿ. ಪ್ರತಿವಾರ ಸೋಮವಾರದಂದು ಶಿವನ ಆರಾಧನೆ ಮಾಡಿ. ಇದು ಕಟಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳ ಸಂಪೂರ್ಣ ರಾಶಿ ಭವಿಷ್ಯ. ನಿಮ್ಮ ಜೀವನದಲ್ಲಿ ಈ ಸಲಹೆಗಳು ಉಪಯೋಗವಾದರೆ ನಮಗೆ ಸಂತೋಷ. ದಯವಿಟ್ಟು Rashi Rahasya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರತಿಕ್ರಿಯೆಗಳನ್ನು ಕಾಮೆಂಟಿನಲ್ಲಿ ಬರೆದು ತಿಳಿಸಿ. ರಾಶಿ ರಹಸ್ಯ, ನಿಮ್ಮ ಭವಿಷ್ಯದ ದಾರಿದೀಪ.